ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀರಾ. ಸೊ ಅದರ ಜೊತೆಗೆ ಹೊಸ ಚಾನಲ್ ಕೂಡ ಲಾಂಚ್ ಆಗ್ತಾ ಇದೆ. ಸೊ ಇದರ ಬಗ್ಗೆ ಏನು ಹೇಳ್ತೀರಾ ನೀವು?
ತುಂಬ ಖುಷಿ ಆಗ್ತಿದೆ. ಹೊಸ ಚಾನೆಲ್, ಹೊಸ ಕತೆ, ಹೊಸ ಪಾತ್ರ ಇದು. ಆ, ನನಗೆ ಆ, ಏನು ತುಂಬ ಮನ್ಸಿಗೆ ಹತ್ರ ಆಗೋ ಥರ ಇರುವಂಥ ಒಂದು ಪಾತ್ರ, ಖುಷಿ ಆಗ್ತಿದೆ.
ಸೊ ಈ ಹಿಂದೆ ಮಾಡಿದಂಥ ಸೀರಿಯಲಲ್ಗೂ ಸೊ ಈ ಸೀರಿಯಲಲ್ಗೂ ಏನು ವ್ಯತ್ಯಾಸ ನೋಡೋದಕ್ಕೆ?
ಆ ತುಂಬಾನೇ ವ್ಯತ್ಯಾಸ ಇದೆ. ಆ ಆದ್ರೆ ನನ್ನ ಮನ್ಸಿಗೆ ಆ ಪಾತ್ರನೂ ಅಷ್ಟೇ ಹತ್ರವಾಗಿತ್ತು. ಅಂದ್ರೆ ಎಲ್ಲೋ ಒಂದ್ ಕಡೆ ಮನ್ಸಲ್ಲಿ ಅನ್ಸ್ತಾ ಇತ್ತು ದಟ್ ಇಷ್ಟೊಂದು ಅಳ್ಬಾರ್ದು <laughs> ಇವಳು, ತುಂಬಾ ಪಾಸಿಟಿವ್ ಆಗಿರ್ಬೇಕು ಅಂತ. Comparatively like this is totally different. Like Gauri ಅನ್ನೋ ಒಂದು ಆ, ಪಾತ್ರ ಆಗಿರ್ಬೋದು, ಈಗ ಮಾಡ್ತಿರೋಂಥ ಪಾತ್ರ ಆ, ತುಂಬಾನೇ ಯಾವುದೇ ಒಂದು ಪ್ರಾಬ್ಲಮ್ ಬಂದಾಗ ಅಷ್ಟೇ ಧೈರ್ಯದಿಂದ ಎದುರಿಸ್ತಾಳೆ. ಅಷ್ಟು ಅಳೋ ಅಳೋಕ್ಕೂ ಹೋಗಲ್ಲ, ತಲೆಗೆ ಹಚ್ಕೊಳ್ಳಲ್ಲ. ಆ್ಯಂಡ್ ಇವಾಗ ರಿಯಾಲಿಟಿ ಇವಾಗ ಏನಿದೆ ಅದನ್ನಷ್ಟೇ ಅವಳು ಯೋಚನೆ ಮಾಡ್ತಾಳೆ. ಅಂದ್ರೆ ಓಕೆ, ಇದು ಹಿಂಗ್ ಮಾಡಿದ್ರೆ ಹಿಂಗಾಗತ್ತೆ, ಸರಿ ಹಿಂಗ್ ಮಾಡೋಣ ಅನ್ನೋ ಥರ ಅಷ್ಟೇ ಯೋಚನೆ ಮಾಡ್ತಾಳೆ. ಅದನ್ ಬಿಟ್ಟು ತಲೆಗೆ ಹಚ್ಕೊಂಡು ತುಂಬಾ ಇದ್ ಮಾಡ್ಕೊಳಲ್ಲ ಅವಳು.
ಸೊ ಮ್ಯಾಮ್, ಅಂದರೆ ಈ ಸೀರಿಯಲ್ಗೆ ನಿಮಗೆ ಯಾವ ಹೇಗೆ ಕಾಂಟ್ಯಾಕ್ಟ್ ಆಯಿತು ನಿಮಗೆ?
ಸೀರಿಯಲ್ಲ
ಹಾಂ.
ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ನಾನು ಜರ್ನಲಿಸಮ್ ಓದ್ತಾ ಇದ್ದೆ.
ಹ್ಞೂ.
ಪಿ ಯು ಮಾಡ್ತಿದ್ದೆ ಆ ಟೈಮಲ್ಲಿ. ಅಂದರೆ ಪಿ ಯು ಓದ್ತಾ ಓದ್ತಾ ಲೈಕ್ ನಾನು ಹೆಂಗೆ ಅಂದರೆ ಸೀರಿಯಲ್ ಮಾಡಬೇಕು ಅನ್ನೋದು ತುಂಬ ಇತ್ತು ತಲೆಯಲ್ಲಿ. ಚಿಕ್ಕ ವಯಸ್ಸಿಂದ ಯಾರಾದರೂ ಕೇಳಿದ್ರೆ ಏನಾಗ್ತೀಯ ಅಂದರೆ ಹೀರೋಯಿನ್ ಆಗ್ತೀನಿ ಅಂತ ಹೇಳ್ತಿದ್ದೆ. ಸ್ಕೂಲಲ್ಲಿ ತುಂಬ ಸಲ ಬೈಸ್ಕೊಂಡಿದ್ದೀನಿ ಇದಕ್ಕೆ. ಆ್ಯಂಡ್ ಅದು ತಲೆಯಲ್ಲಿ ಇದ್ದಿದ್ರಿಂದ ಮನೇಲಿ ಬಿಡ್ತಿರ್ಲಿಲ್ಲ, ಸ್ವಲ್ಪ ಗೊತ್ತಲ್ಲ. ಆ, ಅದಕ್ಕೆ ನಾನೇನು ಮಾಡಿದೆ, ಜರ್ನಲಿಸಮ್ ತಗೊಂಡು ಜರ್ನಲಿಸಮ್ ಓದಿ ಹಂಗೆ ಪಾರ್ಟ್ ಟೈಮ್ ವಿ ಜೆ ಆಗಿ ಕೆಲಸ ಮಾಡಿ ಆ್ಯಂಕರಿಂಗ್ ಮಾಡಿ ಆ, ಅವರಿಗೆ ಒಪ್ಸೋಕೆ ಶುರು ಮಾಡಿದೆ. ನೋಡಿ, ಈ ಥರ ಇವಾಗ ಟಿ ವಿಲಿ ಬರ್ತಿದ್ದೀನಲ್ಲ, ಅದೇ ಥರ ಸೀರಿಯಲಲ್ಲಿ ಮಾಡಿದ್ರೆ ಟಿ ವಿಲಿ ಬರ್ತೀನಿ ಅಷ್ಟೇ, ಇಷ್ಟೇ ಸೀರಿಯಲ್ಲು ಟಿ ವಿ ಹಿಂಗೆ ಆ, ಹಿಂಗೆ ಅಪ್ರೋಚ್ ಮಾಡಿ ಮಾಡಿ ಒಪ್ಪಿಸಿ ಆಮೇಲೆ ಆಡಿಷನ್ಸ್ ಕೊಡೋಕ್ಕೆ ಶುರು ಮಾಡಿದೆ ಸೀರಿಯಲ್ದು. ಓದ್ತಾ ಓದ್ತಾ ಲೈಕ್ ಇನ್ನೊಂದು ಡಿಗ್ರಿನೇ ಆಗಿರಲಿಲ್ಲ ಆ್ಯಕ್ಚುಲಿ ನನ್ನ ಸೀರಿಯಲ್ಗೆ ಬಂದಾಗ, ಪಿ ಯು ಅಷ್ಟೇ ಆಗಿತ್ತು. ಸೊ ಹಂಗೆ ಪಾರ್ಟ್ ಟೈಮ್ ಥರ ಮಾಡ್ತಾ ಇದ್ದೆ.
ವರ್ಕ್ ಮಾಡ್ತೀವಿ.
ಓದ್ ಆದರೆ ಕೆಲ್ಸನ ಪಾರ್ಟ್ ಟೈಮ್ ಥರ ಮಾಡ್ತಿರ್ಲಿಲ್ಲ, ಓದೋದನ್ನ ಪಾರ್ಟ್ ಟೈಮ್ ಥರ ಮಾಡ್ತಿದ್ದೆ. ಆ್ಯಂಡ್
ಸೊ ಓದೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ ನಿಮಗೆ?
ಆ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಇದೆ. ನಾನು ಫಸ್ಟ್ ಕ್ಲಾಸ್ ಸ್ಟೂಡೆಂಟೆ. ಅಂದರೆ ಅಷ್ಟೊಂದು ಇವಾಗ ಓದಲೇಬೇಕು, ಓದಿದ್ರೆ ಜೀವನ ಅಂತ ಅವಾಗ ಅಷ್ಟೊಂದೆಲ್ಲ ಗೊತ್ತಿರಲಿಲ್ಲ ಅನ್ನೋ ಥರ, ಇಲ್ಲ ನಾನು ಇದನ್ನ ಮಾಡಬೇಕು, ನನ್ನ ಡ್ರೀಮ್ ಇರೋದು ಇದು ಅನ್ನೋ ಥರ ಆ ಥರ ಯೋಚನೆ ಮಾಡ್ತಿದ್ದೆ ಅಷ್ಟೇ ಬಿಟ್ಟು ಬೇರೆ ಏನು ಓದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತೇನಿಲ್ಲ, ಚೆನ್ನಾಗೇ ಓದ್ತಾ ಇದ್ದೆ.
ಸೊ ಪಿ ಯು ಅಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಸೊ ಈಗ ನಿಮ್ಮ ಏಜ್ ಕೇಳ್ಬೋದಾ ನಾವು?
ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟಿರ್ಬೋದು ಹೇಳಿ.
ಮಾಮೂಲಾಗಿ ಹುಡುಗಿರು ಏಜ್ ಹೇಳಲ್ಲ.
ಏಜ್ ಹೇಳಲ್ಲ, ಹೌದು. ಹೇಳಲಿಲ್ಲ ಅಂದ್ರೂ ಏನ್ ಗೊತ್ತಾಗ್ಬಿಡ್ತಾರೆ. ಇವಾಗ ಪಿ ಯು ಇಂದ ಶುರು ಮಾಡಿದೆ ಅಂದ್ರೆ ನೀವೇ ಯೋಚನೆ ಮಾಡ್ತೀರಾ, ಅದಾದ್ಮೇಲೆ ಮೂರು ನಾಲ್ಕು ವರ್ಷ ಮಾಡಿದೆ ಯೋಚನೆ ಮಾಡಿದ್ರು, ಕರೆಕ್ಟಾ?
ಹೌದು ಹೌದು.
ಓಕೆ,
ಸೊ ಮತ್ತೆ ಸಿನಿಮಾ ಆಫರ್ಗಳು ಏನಾದರೂ ಬರ್ತಾ ಇದೆಯಾ ಮ್ಯಾಮ್ ನಿಮಗೆ?
ಖಂಡಿತ ಬರ್ತಾ ಇದೆ. ಅಂದ್ರೆ ಎಷ್ಟೊಂದು ಬರುತ್ತೆ. ಬಂದಾಗ ಅಂದ್ರೆ ನನಗೆ ಅನ್ಸ್ಬೇಕಲ್ವಾ, ಮೇ ಬಿ ನಾನು ಈ ಪಾತ್ರನ ನಾನು ಮಾಡ್ಬೋದು, ನನಗೆ ಸೂಟ್ ಆಗತ್ತೆ, ಇದ್ರ ಇದನ್ನ ಮಾಡಿದ್ರೆ ನಾನು ಹತ್ರ ಆಗ್ತೀನಿ ಜನಕ್ಕೆ, ನನ್ನ ಒಪ್ಕೋತಾರೆ ಅಂತ ಅನ್ಸೋ ಅಂಥದ್ದು ಬರ್ಬೇಕಲ್ವಾ. ಹಾಗಾಗಿ ಮಾಡ್ತಿಲ್ಲ. ಖಂಡಿತವಾಗ್ಲೂ ಎರಡು ಕತೆ ಇದೆ ಇವಾಗ, ಇನ್ನೂ ಶುರು ಆಗಿಲ್ಲ ಶೂಟಿಂಗು. ಇಲ್ಲಿ ಡೇಟ್ಸ್ ಕೊಟ್ಟಿರೋದ್ರಿಂದ ಅಲ್ಲಿ ಕ್ಲಾಶ್ ಆಗ್ತಾ ಇದೆ ಅಷ್ಟೇ.
ಹ್ಞೂ ಹ್ಞೂ.